ನಾವು ನಾಲ್ಕು ಭಾಗವಾಗಿ ದೇವರನ್ನು ಮೆಚ್ಚಿಸುವುದು ಅಥವಾ ಸಂತೋಷಪಡಿಸುವುದು ಹೇಗೆ ಎಂಬುದನ್ನು ಸತ್ಯವೇದದಲ್ಲಿ ನೋಡುವಾಗ, ನಾಲ್ಕನೇ ಭಾಗವಾಗಿ ದಾಹದಿಂದ ನಾವು ದೇವರನ್ನು ಹುಡುಕುವಾಗ ದೇವರನ್ನು ಮೆಚ್ಚಿಸಲು ಸಾಧ್ಯ. ಬಂದಿರೋರು ಮಾತ್ರ. ದಾಹವಾಗಿ ದೇವರನ್ನು ಹುಡುಕುವಂತ ಮನುಷ್ಯನು ದೇವರನ್ನು ಮೆಚ್ಚಿಸಲು ಸಾಧ್ಯ, ದೇವರನ್ನು ಸಂತೋಷಪಡಿಸಲು ಸಾಧ್ಯ. ದಾವೀದ ಹೇಳ್ತಾ ಇದ್ದಾನೆ, ದೇವರೇ, ಬಾಯಾರಿದ ಜಿಂಕೆಯು ನೀರಿನ ತೊರೆಗಳನ್ನು ಬಯಸುವಂತೆ. ಆಮೇನ್. ಅರಣ್ಯದಲ್ಲಿ ನೀರಿಗಾಗಿ ಜಿಂಕೆ ಏನ್ ಮಾಡುತ್ತೆ? ತವಕ ಪಡುತ್ತೆ. ಒಂದು ಅರಣ್ಯದಲ್ಲಿ ಹಾಗಾರಳು ಅಬ್ರಹಾಂ ಕೊಟ್ಟು ಕಳಿಸಿದಂತ ನೀರು ಖಾಲಿಯಾದ ಮೇಲೆ ಅವಳು ಅರಣ್ಯದಲ್ಲಿ ಬೇರೆ ಯಾವುದಕ್ಕಾಗಿ ಅವಳು ದಾಹವಾಗಿ ಹುಡುಕಿ, ದಾಹವಾಗಿ ಅತ್ತು, ದಾಹವಾಗಿ ಯಾವುದನ್ನು ಅವರು ಎದುರು ನೋಡಲಿಲ್ಲ. ಅವಳು ಎದುರು ನೋಡಿದಂತ ಒಂದು ಕಾರ್ಯ ನೀರು. ಅಲ್ಲೇಲೂಯಾ, ಅಲ್ಲೇಲೂಯಾ. ಹಾಗಾರಳು ಕಣ್ಣೀರಿಡುವಂತ ಕಾರ್ಯ ನೀರಿಗಾಗಿ. ಅಂದ್ರೆ ದಾಹವುಳ್ಳವರಾಗಿ ಒಣ ನೆಲದಲ್ಲಿ, ಈ ಸ್ಥಳದಲ್ಲಿ ಸ್ವಲ್ಪ ನೀರು ಸಿಕ್ಕಿದ್ರೆ ಸಾಕು, ನಾನು ನನ್ನ ಮಗುವು ಜೀವಂತವಾಗಿ ಉಳಿಬಹುದು ಎಂಬುದಾಗಿ ಹೇಳಿ ಆ ಅರಣ್ಯದಲ್ಲಿ ನೀರಿಗಾಗಿ ಪರದಾಡುವಂತ ಕಾರ್ಯವನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ದೇವರ ವಾಕ್ಯವನ್ನು ಗಮನಿಸುವಾಗ ಯೆಶಾಯನ ಪ್ರವಾದನೆ ಗ್ರಂಥ 44ನೇ ಅಧ್ಯಾಯ 3ನೇ ವಾಕ್ಯ ಓದ್ರಿ.
ಯೆಶೂರನೇ, ಭಯಪಡಬೇಡ. ಬತ್ತಿದ ಭೂಮಿಯಲ್ಲಿ ಮಳೆಗೆರೆದು ಒಣನೆಲದಲ್ಲಿ ಕಾಲುವೆಗಳನ್ನು ಹರಿಸುವೆನು. ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು, ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವೆನು.
ಸುರಿಸುವೆನು.
ನೀರಿನ ಕಾಲುವೆಗಳ ಬಳಿಯಲ್ಲಿ ಹಸಿರು ಹುಲ್ಲಿನ ನಡುವೆ ಬೆಳೆಯುವ ನೀರಾವಂಜಿಗಳಂತೆ ವೃದ್ಧಿಯಾಗುವರು.
ಆಮೆನ್. அல்லேலூயா. ನೋಡಿ, தமிழ்ல தாகமுள்ளவன் மேல் தண்ணீரையும் வறண்ட நிலத்தின் மேல் ஆறுகளையும் ஊற்றுவேன். ಯಾರು ದಾಹವಾಗಿದ್ದೀರೋ ನಿಮ್ಮ ಮೇಲೆ ದೇವರ ಆತ್ಮವು ಬರುವುದಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ದಾಹ, ಒಂದೊಂದು ಕಾರ್ಯದಲ್ಲೂ ನಾವು ದಾಹವುಳ್ಳವರಾಗಿ ಕಾಣಲ್ಪಡಬೇಕು ದೇವರ ಮಕ್ಕಳೇ. தாகத்தோடு கர்த்தரை தேடுகிற ஒரு மனிதர்களாய் காணப்பட வேண்டும். ದಾಹದಿಂದ ದೇವರನ್ನು ಹುಡುಕುವಾಗ ದೇವರ ವಾಕ್ಯ ಹೇಳ್ತದೆ ನೋಡ್ರಿ, ವಾಕ್ಯವನ್ನು ಓದ್ರಿ. ಪೂರ್ವ ವೃತ್ತಾಂತ ಕಾಲ 15ನೇ ಅಧ್ಯಾಯ 1, 2, 3 ವಾಕ್ಯವನ್ನು ಓದೋಣ.
ಓಬೇದನ ಮಗನಾದ ಅಜರ್ಯನ ಮೇಲೆ ದೇವರ ಆತ್ಮವು ಬಂದಿದ್ದರಿಂದ
ದೇವರ ಆತ್ಮವು ಬಂದ ಕಾರಣ ಎದುರುಗೊಂಡು
ಅವನು ಆಸನನ್ನು ಎದುರುಗೊಂಡು ಅವನಿಗೆ, ಆಸನೇ, ಎಲ್ಲಾ ಯಹೂದ ಬೆನ್ಯಾಮೀನ್ ಕುಲದವರೇ, ಕಿವಿಗೊಡಿರಿ.
ಅವರೇ, ಕಿವಿಗೊಡಿರಿ.
ನೀವು ಯೆಹೋವನನ್ನು ಹೊಂದಿಕೊಂಡಿರುವ ತನಕ.
ನೀವು ಚೆನ್ನಾಗಿ ಗಮನಿಸಿರಿ, ನೀವು ಯೆಹೋವನನ್ನು ಹೊಂದಿಕೊಂಡು ಇರುವ ತನಕ
ಆತನು ನಿಮ್ಮೊಂದಿಗಿರುವನು.
ಕರ್ತನನ್ನು ನಾವು ಹೊಂದಿಕೊಂಡಿರುವ ತನಕ, ದೇವರನ್ನು ನಾವು ದಾಹವುಳ್ಳವರಾಗಿ ಹುಡುಕುವ ತನಕ, ದೇವರ ಅಭಿಷೇಕಕ್ಕಾಗಿ, ದೇವರ ಒಂದು ಆ ಪ್ರೀತಿಗಾಗಿ, ದೇವರ ಒಂದು ಕೃಪೆಗಾಗಿ ನಾವು ಕಾದಿರುವ ತನಕ ಕರ್ತನು ನಮ್ಮೊಟ್ಟಿಗೆ ವಾಸ ಮಾಡುವಂತ ದೇವರಾಗಿದ್ದಾನೆ. ದಾಹದಿಂದ ಹುಡುಕುವವರಾಗಿ ಕಾಣಲ್ಪಡಬೇಕು ದೇವರ ಮಕ್ಕಳೇ. ಇಲ್ಲಿ ಪ್ರವಾದಿ ಹೇಳ್ತಾ ಇದ್ದಾನೆ, ನೀನು ಅವರನ್ನು ಹುಡುಕಿದರೆ ಅವರು ನಿಮಗೆ ಸಿಕ್ಕುವರು, ನೀನು ಅವರನ್ನು ಮರೆತು ಬಿಟ್ಟರೆ ಅವರು ನಿನ್ನನ್ನು ಮರೆತು ಬಿಡುವರು. ಆಮೆನ್. ಇವತ್ತು ನಾವು ದಾಹವುಳ್ಳವರಾಗಿ ದೇವರನ್ನು ಹುಡುಕುವಾಗ ಆತನನ್ನು ಮೆಚ್ಚಿಸಲು ಸಾಧ್ಯ. ಅಲ್ಲೆಲೂಯಾ, ಅಲ್ಲೆಲೂಯಾ. ದಾಹವುಳ್ಳವರಾಗಿ ದೇವರ ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ ದೇವರನ್ನು ಹುಡುಕೋಣ. ನಿಮ್ಮ ದಾಹಕ್ಕೆ ತಕ್ಕ ರೀತಿಯಲ್ಲಿ, ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ತಕ್ಕ ರೀತಿಯಲ್ಲಿ ಕರ್ತನು ನಿಮ್ಮನ್ನು ಆಶೀರ್ವದಿಸಲು ದೇವರು ಶಕ್ತನಾಗಿದ್ದಾನೆ.